ನಾನು ಯೋಚನೆ ಮಾಡೋದು ಯಾವಾಗಲೂ ರಕ್ಷಿತ್ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾನು ಹೊರಗಡೆಯವನು, ಹೊರಗಡೆಯಿಂದ ಬಂದಿದ್ದು. ನನಗೆ ಇವತ್ತವರೆಗೂ ನಾನು ಸಿನಿಮಾಕ್ಕೆ ಬರ್ತೀನಿ ಅಂತ ಬಂದವನಲ್ಲ. ಆವಾಗ ಯೋಗರಾಜ್ ಭಟ್ ಸರ್ ಅವ್ರ ಗರಡಿಲಿ ಯಾರೊಬ್ಬರು ನೋಡಿದ್ರು, ಯೋಗರಾಜ್ ಭಟ್ ಸರ್ ನಿಮ್ಮನ್ನು ನೋಡಿ ಕರೀತಾ ಇದ್ದಾರೆ ಬನ್ನಿ, ಆ ಥರ ಬಂದಿದ್ದು. ಇಲ್ಲಿ ಚಂದ್ರಜಿತ್ ಅವರು ಬಂದು ಕೇಳಿದ್ರು. ಮಧ್ಯದಲ್ಲಿ ಯಾವ ಸಿನಿಮಾನೂ ನಾನು ಒಪ್ಕೊಳ್ಳಿಲ್ಲ. ಬಟ್ ನಾನು ಅದೇ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಅವಾಗ ಯೋಗರಾಜ್ ಭಟ್, ಇವಾಗ ರಕ್ಷಿತ್ ಶೆಟ್ಟಿ. ಸೊ ಈಗಿನ ಕಾಲದಲ್ಲಿ ಮನುಷ್ಯ ಒಂದು 100 ರೂಪಾಯಿ ಕೊಡೋದೇ ದೊಡ್ಡ ವಿಷಯ. ಅದರಲ್ಲಿ ಇಷ್ಟು ಕೋಟಿ ಹೊರಗಡೆ ಅವ್ನಿಗೆ ಹಾಕ್ತಾರಲ್ಲ. ಸೊ ಆ ಟ್ಯಾಲೆಂಟ್ ನೋಡಿ, ಆ ಪೊಟೆನ್ಷಿಯಲ್ ಏನು ನೋಡಿರ್ಬೋದು ನನ್ನಲ್ಲಿ ಅಂತ ನಾನು ಪ್ರತಿ ಸೀನಲ್ಲೂ ನಾನು ಅದನ್ನು ಯೋಚನೆ ಮಾಡಿ I have to give full ಏನೋ ನನ್ನ ಕಮಿಟ್ಮೆಂಟ್ ಅಂತ ಹಂಗೆ ಮಾಡ್ತಾಯಿದ್ದೆ. ಇನ್ನು ಅದರಲ್ಲಿ ಈಗ ಸಿನಿಮಾ ಎಲ್ಲ ನೋಡಾದ್ಮೇಲೆ ಬಂದು ನನಗೆ ಕಾಂಪ್ಲಿಮೆಂಟ್ ಕೊಡ್ತಾರಲ್ಲ, ನಂಗೆ ತುಂಬ ಖುಷಿ ಆಗುತ್ತೆ. ನಾನು ಇನ್ನೂ ಸಿನಿಮಾ ನೋಡಿಲ್ಲ, ನಾವು ಯಾರೂ ಸಿನಿಮಾ ನೋಡಿಲ್ಲ, ಅಂಕಿತ್ ಆಗಲಿ ಮಯೂರಿ ಆಗಲಿ ನಾವೆಲ್ಲ ಟ್ರೈಲರು ನೋಡಿರಲಿಲ್ಲ, ಇವತ್ತೇ ಫಸ್ಟ್ ನೋಡಿದ್ದು. ಸೊ ನನ್ನ ಅಂದರೆ ನಮ್ಗಳು ನಂಬ್ಕೊಂಡು ಇಷ್ಟು ಕೋಟಿ ಕೋಟಿ ದುಡ್ಡು ಹಾಕ್ತಾರಲ್ಲ, ಸೊ ಅದಕ್ಕೆ ನಾನು ಯಾವಾಗಲೂ ಆಭಾರಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.